ನೋಡಿ, ನಾವು ನನ್ನ ಬೇಸಿಕಲಿ ಹೇಳ್ತೀನಿ ಕೇಳಿ, ಈ ಪಾಕಿಸ್ತಾನ ಜೊತೆ ನಾವು ಮ್ಯಾಚೇ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಾವು ಇಷ್ಟು ನಮಗೆ ಪಾಪ ನಿರಪರಾಧಿಗಳು ನಮ್ಮ ಜನರಿಗೆ ಇವತ್ತು ದಿವಸ ಅವರು ಅಮಾನುಷವಾಗಿ ಇವತ್ತು ದಿವಸ ಏನು ಕಾಶ್ಮೀರದಲ್ಲಿ ಹತ್ಯೆ ಮಾಡಿದರು. ಇದಾದ್ಮೇಲೆ ನಾವು ಅವ್ರ ಕೂಡ ಕ್ರಿಕೆಟ್ ಆಡುವಂಥದ್ದಿದೆ, ಅವ್ರ ಜೊತೆ ಕಟ್ ಆಫ್ ಮಾಡ್ಕೋಬೇಕು ನಾವು. ಹೇಳ್ರಿ ನಿಮ್ಮ ಯತ್ನಾಳವ್ರಿಗೆ, ಪ್ರಧಾನಮಂತ್ರಿ ಹೇಳ್ರಿ ಇದು ಮಾಡಿದ್ರು ತಪ್ಪು ಅಂತೇಳಿ. ಇದು ಹೇಳಂಗಿಲ್ಲ.
ಅದು ಸರ್ ಸುಧಾಕರ್
ನಿಮ್ಮ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಕೂಡ ಮ್ಯಾಚ್ ಆಡಕ್ ಬಿಡ್ತಾರ ಹೆಂಗ್ರಿ ಯತ್ನಾಳವ್ರು ಅಂತ ಕೇಳ್ರಿ.
ಸರ್, congress ಒಬ್ಬರ ನಾಯಕರೇ ಪಿತ್ರೋಡ ಅವರು ಪಾಕಿಸ್ತಾನಕ್ಕೆ ಹೋದ್ರೆ ನಾನು ಸ್ವರ್ಗಕ್ಕೆ ಇದಕ್ಕೆ ತವರು ಮನೆಗೆ ಹೋದಂಗೆ ಆಗತ್ತೆ ಅಂತ ಹೇಳ್ತಾರೆ.
ಅದು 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 ಅದ್ರ ಬಗ್ಗೆ congress ಪಕ್ಷದ ಹೈಕಮಾಂಡ್ ಇವತ್ತು ಸಹ ನಿಲುವು ತಗೋತದೆ. ಯಾವ ಸಂದರ್ಭದಲ್ಲಿ ಯಾಕೆ ಏನ್ ಹೇಳಿದಾರೆ ಅದ್ರ ಬಗ್ಗೆ ಮಾಡ್ತಾರ.
ಅದು ವಿವಾದ ಕಾರಣ
ಅದು ಕರೆಕ್ಟ್. ಈಗ ಇದ್ರ ಮೊದಲು ಮ್ಯಾಚ್ ಹೇಳ್ರಿ. ಈಗ ಯತ್ನಾಳ್ ಅವ್ರಿಗೆ ಹೇಳ್ರಿ, ಪ್ರಧಾನಮಂತ್ರಿ ಅವ್ರಿಗೆ ಟೀಕೆ ಮಾಡಂತ ಹೇಳ್ರಿ.
ಹೇಳಿದ್ವಿ ಸರ್.
ಮೊನ್ನೆ ಯಾರು ಹ್ಯಾಂಡ್ ಶೇಕಿಂಗ್ ಮಾಡಿದ್ರು
ನೀವು ಬಿರಿಯಾನಿ ತಿನ್ನಕ್ ಹೋಗುದು, ಪಾಕಿಸ್ತಾನ ಕರಿಲಾರ್ದ ಬಿರಿಯಾನಿ ತಿನ್ನಕ್ ಹೋಗಿದ್ರಿ ಹಿಂದಕ್ಕ, ಏನು ಈಗ ಮ್ಯಾಚ್ ಆಡಕ್ ಮಾಡಿದಿರಿ.
ಅಲ್ಲ, ಮೊನ್ನೆ ಆದರೂ ಅದನ್ನ ಮೊನ್ನೆ ಅದು ವಿರೋಧ ವ್ಯಕ್ತ ಆಯ್ತು ಸರ್.
ನಮ್ಮ ವಿರುದ್ಧದ ನೋಡಿ, ನಮ್ದು ಪಾಕಿಸ್ತಾನ ಜೊತೆ ನಮ್ಮ ಸಂಬಂಧ ಕಟ್ಟಾಗ. ಯಾಕಂದ್ರೆ ಅವರು ನಮ್ಮ ಜನರನ್ನ, ನಿರಪರಾಧಿಗಳನ್ನ, ಮುಗ್ಧ ಜನರನ್ನ ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ದಾರೆ. ಇವ್ರು ಕೂಡ ಏನ್ ಕ್ರಿಕೆಟ್ ಮ್ಯಾಚ್ ಆಡ್ತೀರಿ ನೀವು? ಗೆಲ್ಲೋದು ಸೋಲೋದು ಎರಡನೇ ಮಾತು. ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡೋದೇ ತಪ್ಪು ಇವತ್ತು ದಿವಸ. ಈ ಸಂದರ್ಭದಲ್ಲಿ ಎಲ್ಲವೂ ಆಗಿ ನಿರ್ಣಯ ಆಗುತ್ತನ ಇದು ಆಗ್ಬಾರ್ದು. ಇನ್ನ ಗಾಯ ಮಾತಿಲ್ಲ ಇವತ್ತು ದಿವಸ ಎಲ್ಲರದು. ಆ ಕುಟುಂಬಗಳಿಗೆ ಅನಿಸ್ತದ ಅನ್ನೋದು ಏನು ಅನಿಸ್ತದೆ? ಅವ್ರು ಕೂಡ ಮ್ಯಾಚ್ ಆಡಿದ್ರೆ ನಿಮಗೆ ಅವ್ರು ನೋವಾಗಿದ್ರಲ್ವಾ? ಇದು ತುಳಿಯಂಗಿಲ್ವಾ?
ಮೊನ್ನೆ ಅದನ್ನ.
ಅಮಿತ್ ಶಾ ಅವರ ಪುತ್ರ BCCI ಅಧ್ಯಕ್ಷ ಅದಲ್ಲ, ಮತ್ತೆ ಹೇಳುದು ಒಂದು. ಮತ್ತೆ ನಾವು ಹಂಗೆ ಅವ್ರ ಮೇಲೆ ಯುದ್ಧ ಮಾಡಿದೀವಿ, ಹಿಂಗೆ ಮಾಡಿದೀವಿ, ಆ ಮಾಡಿದೀವಿ, ಇದು ಮಾಡಿದೀವಿ, ಎಲ್ಲಾನು ಕೂಡ ಘೋಷಣೆ ಮಾಡ್ಕೋತೀರಿ. ಇನ್ಯಾಕೆ ಮಾಡಕ್ ಹೋಗಿದ್ರಿ? ನಮ್ದು ಪ್ರಬಲವಾದ ವಿರೋಧ ಅದು. ಅವ್ರ ಜೊತೆ ಆಟ ಆಡುವಂಥದ್ದು.
ಪ್ರಮೇಯ.
ಈಗ ಆ ಜನರಿಗೆ ಏನು ಪಾಪ ಮೊನ್ನೆ ಪ್ರಾಣ ಕಳ್ಕೊಂಡಿದ್ದಾರೆ, ಸಿಂಧೂರ್ ಏನು ಕುಂಕುಮ ಹಾಕಿದೆ, ಆ ಕುಟುಂಬಗಳಿಗೆ ಇವತ್ತು ಅಪಮಾನವನ್ನು ಮಾಡಿದಿರಿ ನೀವು. ಅವ್ರಿಗೆ ಮತ್ತಷ್ಟು ನೋವನ್ನು ಸೃಷ್ಟಿ ಮಾಡಿದಿರಿ ಕೂಡ ಮಾತಾಡುವಂಥದ್ದು.